ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ PRIYANKA, PRIYANKA YOGASHAALA ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವೀ ದಿನ box breathing ಟೆಕ್ನಿಕ್ ಅನ್ನು ಅಭ್ಯಾಸ ಮಾಡೋಣ. ಇದನ್ನು ನಾವು ಸಮವೃತ್ತಿ pranayama ಅಂತ ಕೂಡ ಹೇಳ್ತೇವೆ. ಇದೊಂದು ಸರಳವಾದ ಉಸಿರಾಟ ತಂತ್ರ, ಸಿಂಪಲ್ ಆಗಿರುವಂತಹ ಬ್ರೀದಿಂಗ್ ಒಂದು ಎಕ್ಸಸೈಸ್ ಅಂತ ಹೇಳ್ಬೋದು. ನಮ್ಗೆ ಯಾವಾಗ್ಲಾದ್ರೂ ಒಂದು ಸ್ಟ್ರೆಸ್ ಆದ್ರೆ ಅಥವಾ ಯಾವುದೇ ಒಂದು ಮನಸ್ಸಿನಲ್ಲಿ ಕಿರಿಕಿರಿ, ಆಂಗ್ಸೈಟಿ ಇಂಥ ಒತ್ತಡ ಎಲ್ಲ ಆದ್ರೆ ಇದನ್ನೊಂದು 4ರಿಂದ 5 ನಿಮಿಷ ಮಾಡೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗ್ತದೆ. ಮನಸ್ಸನ್ನು ಶಾಂತ ಮಾಡೋದ್ರಲ್ಲಿ ಇದು ಬೆಸ್ಟ್ ಬ್ರೀದಿಂಗ್ ಎಕ್ಸಸೈಸ್. ಈ box breathing ಈ ತಂತ್ರದಲ್ಲಿ ನಾವು ಉಸಿರಾಟವನ್ನು 4 ಹಂತದಲ್ಲಿ ನಾವು ನಿಯಂತ್ರಿಸುತ್ತೇವೆ. ಫಸ್ಟಿಗೆ ನಾವು 4 ಸೆಕೆಂಡ್ಸ್ಗೆ ಉಸಿರನ್ನು ಒಳಗೆ ತಗೊಳ್ತೇವೆ. ಒಳಗೆ ತಕೊಂಡಾದ್ಮೇಲೆ ಒಂದು 4 ಸೆಕೆಂಡ್ಸ್ಗೆ ಹೋಲ್ಡ್ ಮಾಡ್ತೇವೆ. ಅದನ್ನು ಅಂತರ್ಕುಂಭಕ ಅಂತ ಹೇಳ್ತೇವೆ. ಅದನ್ನೇ ಮತ್ತೆ ಉಸಿರನ್ನು 4 ಸೆಕೆಂಡ್ಗಳ ಕಾಲ ಹೊರ ಹಾಕ್ತೇವೆ. ಆಮೇಲೆ ಹೊರ ಹಾಕಿ ಆದ್ಮೇಲೆ 4 ಸೆಕೆಂಡ್ಗಳ ಕಾಲ ನಾವು ಅದನ್ನು ಹೋಲ್ಡ್ ಮಾಡ್ತೇವೆ. ಅದನ್ನು ಬಾಹ್ಯ ಕುಂಭಕ. ಕುಂಭಕ ಅಂತ ಹೇಳಿದ್ರೆ ಹೋಲ್ಡ್ ಮಾಡುವಂಥದ್ದು, ಬ್ರೆತ್ ಅನ್ನು ಹೋಲ್ಡ್ ಮಾಡ್ತೇವಲ್ಲ ಅದನ್ನು ಕುಂಭಕ ಅಂತ ಹೇಳ್ತೇವೆ. ಸೊ ಫಸ್ಟಿಗೆ ಇನ್ಹೇಲ್ ಮಾಡ್ತೇವೆ, ಹೋಲ್ಡ್ ಮಾಡ್ತೇವೆ, ಎಕ್ಸೇಲ್ ಮಾಡ್ತೇವೆ, ಹೋಲ್ಡ್ ಮಾಡ್ತೇವೆ. ಫಸ್ಟಿಗೆ ಇನ್ಹೇಲ್ ಮಾಡಿದ್ರೆ ಹೋಲ್ಡ್ ಮಾಡೋದನ್ನು ನಾವು ಅಂತರ್ಕುಂಭಕ ಹೇಳ್ತೇವೆ. ಎಕ್ಸೇಲ್ ಮಾಡಿ ಆದ್ಮೇಲೆ ಹೋಲ್ಡ್ ಮಾಡೋದನ್ನು ಬಾಹ್ಯ ಕುಂಭಕ ಅಂತ ಹೇಳ್ತೇವೆ. ಸರಿ, ಹಾಗಾದ್ರೆ ನಾವು ಯಾವ ರೀತಿಯಲ್ಲಿ ಇದನ್ನು ಅಭ್ಯಾಸ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ಸ್ನೇಹಿತರೆ, ಇದನ್ನು ಪ್ರೆಗ್ನೆಂಟ್ ಲೇಡೀಸ್ ಅಭ್ಯಾಸ ಮಾಡೋದು ಬೇಡ. ಹಾಗೂ ಋತು ಚಕ್ರ ನಡೀತಾ ಉಂಟು, ಪೀರಿಯಡ್ಸ್ ಆಗ್ತಾ ಉಂಟು, ಮೆನ್ಸ್ಟ್ರೇಟಿಂಗ್ ವಿಮೆನ್ಸ್ ಕೂಡ ಮಾಡುವಂಥದ್ದು ಬೇಡ, ಅವಾಯ್ಡ್ ಮಾಡಿ. ಹಾಗೆ ಹೈ BP ಇದ್ದವರು ಕೂಡ ಇದನ್ನು ಅವಾಯ್ಡ್ ಮಾಡುವಂಥದ್ದು ಒಳ್ಳೆಯದು. ನಿಮ್ಮ ವೈದ್ಯರ ಸಲಹೆಯನ್ನು ತಕೊಂಡು ನೀವು ಪ್ರಾಕ್ಟೀಸ್ ಬೇಕಿದ್ರೆ ಮಾಡ್ಬೋದು. ಸ್ನೇಹಿತರೆ, ಮೊದಲಿಗೆ ನೇರವಾಗಿ ಕುಳಿತುಕೊಳ್ಳಿ, ಕುತ್ತಿಗೆ ಬೆನ್ನು ನೇರವಾಗಿರ್ಲಿ, ಕಣ್ಣುಗಳು ಮೃದುವಾಗಿ ಮುಚ್ಚಿ, ಉಸಿರನ್ನು ಒಳಗೆ ತಕೊಳ್ಳಿ 4 ಸೆಕೆಂಡುಗಳ ಕಾಲ.
ಉಸಿರನ್ನು ಒಳಗೆ ಹೋಲ್ಡ್ ಮಾಡಿ, ಹಾಗೆ ಉಸಿರನ್ನು ಹೊರಗೆ ಬಿಡಿ. ಹೋಲ್ಡ್ ಮಾಡಿ, ಒಳಗೆ, ಹೋಲ್ಡ್, ಹೊರಗೆ, ಹೋಲ್ಡ್. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಒಳಗೆ ಹೋಲ್ಡ್ ಮಾಡಿ, ಹಾಗೆ ಉಸಿರನ್ನು ಹೊರಗೆ ಬಿಡಿ. ಹೋಲ್ಡ್ ಮಾಡಿ, ಒಳಗೆ, ಹೋಲ್ಡ್, ಹೊರಗೆ, ಹೋಲ್ಡ್. ಉಸಿರು ಒಳಗೆ, ಹೋಲ್ಡ್. ಉಸಿರು ಹೊರಗೆ, ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಒಳಗೆ ಹೋಲ್ಡ್ ಮಾಡಿ. ಹಾಗೆ ಉಸಿರನ್ನು ಹೊರಗೆ ಬಿಡಿ. ಹೋಲ್ಡ್ ಮಾಡಿ. ಒಳಗೆ, ಹೋಲ್ಡ್, ಹೊರಗೆ, ಹೋಲ್ಡ್. ಉಸಿರು ಒಳಗೆ, ಹೋಲ್ಡ್. ಉಸಿರು ಹೊರಗೆ, ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಒಳಗೆ ಹೋಲ್ಡ್ ಮಾಡಿ. ಹಾಗೆ ಉಸಿರನ್ನು ಹೊರಗೆ ಬಿಡಿ. ಹೋಲ್ಡ್ ಮಾಡಿ. ಒಳಗೆ, ಹೋಲ್ಡ್, ಹೊರಗೆ, ಹೋಲ್ಡ್. ಉಸಿರು ಒಳಗೆ, ಹೋಲ್ಡ್. ಉಸಿರು ಹೊರಗೆ, ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಒಳಗೆ ಹೋಲ್ಡ್ ಮಾಡಿ. ಹಾಗೆ ಉಸಿರನ್ನು ಹೊರಗೆ ಬಿಡಿ. ಹೋಲ್ಡ್ ಮಾಡಿ. ಒಳಗೆ, ಹೋಲ್ಡ್, ಹೊರಗೆ, ಹೋಲ್ಡ್. ಉಸಿರು ಒಳಗೆ, ಹೋಲ್ಡ್. ಉಸಿರು ಹೊರಗೆ, ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಒಳಗೆ ಹೋಲ್ಡ್ ಮಾಡಿ. ಹಾಗೆ ಉಸಿರನ್ನು ಹೊರಗೆ ಬಿಡಿ. ಹೋಲ್ಡ್ ಮಾಡಿ. ಒಳಗೆ, ಹೋಲ್ಡ್, ಹೊರಗೆ, ಹೋಲ್ಡ್. ಉಸಿರು ಒಳಗೆ, ಹೋಲ್ಡ್. ಉಸಿರು ಹೊರಗೆ, ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಒಳಗೆ ಹೋಲ್ಡ್ ಮಾಡಿ. ಹಾಗೆ ಉಸಿರನ್ನು ಹೊರಗೆ ಬಿಡಿ. ಹೋಲ್ಡ್ ಮಾಡಿ. ಒಳಗೆ, ಹೋಲ್ಡ್, ಹೊರಗೆ, ಹೋಲ್ಡ್.
ಸ್ನೇಹಿತರೆ, ಈ pranayama ದಲ್ಲಿ ನಾನು ಪದ್ಮಾಸನದಲ್ಲಿ ಕುಳಿತುಕೊಂಡಿದ್ದೇನೆ. ನಿಮ್ಗೆ ಯಾವುದೇ ಒಂದು ಸುಖಾಸನ ಇರ್ಬೋದು, ವಜ್ರಾಸನ ಆಗ್ಬೋದು, ನಿಮ್ಗೆ ಯಾವ ಆಸನ ಸುಲಭ ಆಗ್ತದೆ ಆ ಆಸನದಲ್ಲಿ ನೀವು ಕುಳಿತುಕೊಳ್ಳಿ. ಮತ್ತೆ ಮಾತ್ರ ಬೆನ್ನು ಮತ್ತೆ ಕುತ್ತಿಗೆ ನೇರವಾಗಿರ್ಬೇಕು. ನಿಮ್ಗೆ ಈ pranayama ಮಾಡುವಾಗ ಮಧ್ಯದಲ್ಲಿ ಎಲ್ಲಿಯಾದ್ರೂ ತಲೆ ತಿರುಗಿದ ಹಾಗೆ ಆದ್ರೆ ಅಲ್ಲೇ pranayama ವನ್ನು ನಿಲ್ಲಿಸಿ ಸ್ವಲ್ಪ ಬ್ರೇಕ್ ತಗೊಳ್ಳಿ, ಮಲಗಿ ರೆಸ್ಟ್ ಮಾಡಿ, ಮತ್ತೆ ನೀವು ಬೇಕಿದ್ರೆ pranayama ಅಭ್ಯಾಸ ಮಾಡ್ಬೋದು. ನಿಮ್ಗೆ ಈ ದಿನದ ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತವಾಗಿ ಲೈಕ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಮರಿಬೇಡಿ. ಹಾಗೂ ನನ್ನ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯೊಟ್ಟಿಗೆ ಶೇರ್ ಮಾಡಿ. yoga ಮಾಡೋಣ, ರೋಗ ತಡೆಯೋಣ, ಆರೋಗ್ಯದಿಂದಿರೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.